6 3 2 1000 32 ಶತಶ್ವಾಸ ಜಪಗಳ ಮೂರು ವಿಧ ಜೀವರೊಳಗಬ್ಜಜ ಕಲ್ಪ ಪರ್ಯಂತ ತಾ ರಚಿಸಿ ಸಾತ್ವರಿಗೆ ಸುಖ ಸಂಸಾರ ಮಿಶ್ರರಿಗಧಮ ಜನರಿಗಪಾರ ದುಃಖಗಳೀವ ಗುರುಪವಮಾನ ಸಲಹೆಮ್ಮ ಅಂತ. ವಾಯುದೇವರು ನಮ್ಮ ಶರೀರದ ಒಳಗೆ ಮಾಡುವ ಬಹಳ ದೊಡ್ಡ ವ್ಯಾಪಾರವನ್ನು ದಾಸರು ಹೇಳ್ತಾರೆ. ನಾವು ಉಸಿರಾಡುತ್ತೇವೆ. ಉಸಿರಾಡೋದು ಅಂದರೆ ಉಸಿರು ಒಳಗೆ ಎಳೆದುಕೊಳ್ಳೋದು ಬಿಡೋದು ಮಧ್ಯ ಸಮಯ. ಆಗ ಒಂದು ಹಂಸ ಮಂತ್ರ ಜಪ ಅಂತಾಗತ್ತೆ. 6 3 2 1, 6 3 18, 2 1 ಅಂದರೆ 3, 18 3 ಅಂದರೆ 21, 3 2 6, 3 2 ಶತ ಅಂದರೆ 600 ಅಂತ ಅರ್ಥ. 21,600 ಶತಶ್ವಾಸ ಜಪಗಳ ಹಂಸಮಂತ್ರ ಜಪವನ್ನು ಮೂರು ವಿಧ ಜೀವರೊಳಗೆ ಸಾತ್ವಿಕ, ರಾಜಸ, ತಾಮಸ ಎಂಬ ಮೂರು ಜೀವರಲ್ಲಿ ಇದ್ದು ಪ್ರಾಣದೇವರು ಮಾಡ್ತಾ ಇರ್ತಾರೆ. ಎಷ್ಟರ ತನಕ? ಅಬ್ಜಜ ಕಲ್ಪ ಪರ್ಯಂತ, ಬ್ರಹ್ಮದೇವರ 100 ವರ್ಷ ಆಗುವ ತನಕ ಹೀಗೆ ಜಪ ಮಾಡ್ತಾ ಇರ್ತಾರೆ. ರಚಿಸಿ ತಾವೇ ಜಪವನ್ನು ಮಾಡಿ, ಯಾಕೆಂದರೆ ಬೇರೆ ದೇವತೆಗಳಿಗೆ ಜಪ ಮಾಡುವ ಅಧಿಕಾರ ಇಲ್ಲ. ಸಾತ್ವರಿಗೆ ಸುಖ, ಸಾತ್ವಿಕರಿಗೆ ಸುಖ ಕೊಡ್ತಾರೆ. ಸಂಸಾರ ಮಿಶ್ರರಿಗೆ, ನಿತ್ಯ ಸಂಸಾರಿಗಳು ಅಂತ ಯಾರಿರ್ತಾರೋ ಅವರಿಗೆ ಸಂಸಾರವನ್ನು ಕೊಟ್ಟು, ಅಧಮ ಜನರಿಗೆ, ಕೆಟ್ಟವರಿಗೆ ಅಪಾರ ದುಃಖಗಳಿವ, ಬಹಳ ದುಃಖವನ್ನು ಕೊಡುವಂತಹ ಗುರುಪವಮಾನ ವಾಯುದೇವರು ನೀವು ನಮ್ಮನ್ನು ರಕ್ಷಣೆ ಮಾಡಿರಿ ಅಂತ ಇದರ ಪ್ರತಿ ಪದದ ಅರ್ಥ. ಇದರ ಅಭಿಪ್ರಾಯ ಏನು ಅಂದರೆ, ವಾಯುದೇವರು ನಮ್ಮಲ್ಲಿ ಹಂಸ ಮಂತ್ರ ಜಪ ಮಾಡ್ತಾರೆ. ಇದನ್ನು ಮಾಲಾ ಮಂತ್ರ ಅಂತ ಕರೀತಾರೆ. ಮಾಲಾ ಮಂತ್ರ ಅಂದರೆ ಮೂರು ಮಂತ್ರ ಸೇರಿ ಒಂದು ಮಂತ್ರ ಆಗತ್ತೆ. ಹಂಸಃ, ಸೋಹಂ, ಸ್ವಾಹ ಅಂತ ಈ ಮೂರು ಪ್ರತ್ಯೇಕ ಮಂತ್ರ. ಅದನ್ನು ಮೂರು ಸೇರಿಸಿದಾಗ ಒಂದು ಹಂಸ ಸೋಹಂ ಸ್ವಾಹ ಅಂತ ಒಂದು ಮಾಲಾ ಮಂತ್ರ ಜಪ ಮಾಡ್ತಾ ಇರ್ತಾರೆ. ಇದರ ಅರ್ಥ ಏನು? ವಾಯುದೇವರಿಂತ ಅನುಸಂಧಾನ ಮಾಡ್ತಾರೆ ಅಂದರೆ, ಹಂಸಃ ಪರಮಾತ್ಮನಿಗೆ ಯಾವುದೇ ತರಹದ ದೋಷ ಇಲ್ಲ. ಸೋಹಂ ಅವನು ನಮ್ಮೆಲ್ಲರ ಅಂತರ್ಯಾಮಿಯಾಗಿದ್ದಾನೆ. ಸ್ವಾಹ ನಾವು ಮಾಡುವ ಎಲ್ಲ ಕರ್ಮ ಅವನಿಗೆ ಅರ್ಪಿತ ಆಗಲಿ ಅಂತ ಹೇಳಿ ಈ ಅನುಸಂಧಾನ ಮಾಡ್ತಾ ನಿರಂತರ ಅದರ ಜಪ ಮಾಡ್ತಾ ಇರ್ತಾರೆ. ನಮಗದು ಉಸಿರಾಟ ಅಂತ ಅನಿಸುತ್ತೆ. ಪ್ರತಿಯೊಬ್ಬರಲ್ಲೂ, ಸಾತ್ವಿಕರಲ್ಲೂ, ರಾಜಸರಲ್ಲೂ, ತಾಮಸರಲ್ಲೂ ನಿಂತು ಈ ಅನುಸಂಧಾನದಿಂದ ತಾವು ಹಂಸಮಾಲಾ ಮಂತ್ರವನ್ನು ಜಪ ಮಾಡ್ತಾ ಇರ್ತಾರೆ ಅಂತ. ಸಾಮಾನ್ಯ ಪ್ರತಿಯೊಂದು ಕೆಲಸಕ್ಕೂ ಒಂದು ವಿಶ್ರಾಂತಿ ಅಂತಿರುತ್ತೆ. ಸುಸ್ತಾಗ್ತೀರ, ಎಲ್ಲ ಕೆಲಸ ಮಾಡಿ ಸುಸ್ತಾಗತ್ತೆ ಅಂತೇವೆ. ಉಸಿರಾಡಿ ಉಸಿರಾಡಿ ಸುಸ್ತಾಗತ್ತೆ ಅಂತ ಯಾರೂ ಹೇಳಲ್ಲ. ಇದು ವಾಯುದೇವರ ವೈಶಿಷ್ಟ್ಯ. ನಿರಂತರ ಜಪ ಮಾಡ್ತಾ ಇರ್ತಾರೆ. ಇಂತಹ ವಾಯುದೇವರು ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ಇಷ್ಟು ಇಲ್ಲಿ ವಾಯುದೇವರ ಮಹಿಮೆಯನ್ನು ದಾಸರು ಉಲ್ಲೇಖ ಮಾಡಿದ್ದಾರೆ. ಶ್ರೀಕೃಷ್ಣ ಅರ್ಪಣಮಸ್ತು.